ಹಾಯ್ ಎಲ್ರಿಗೂ. ಬೆಳಗಿನಿಂದ ಸ್ಟಾರ್ಟ್ ಆಗಿದೆ, ನಿನ್ನೆ ನೈಟಿಂದ ಸ್ಟಾರ್ಟ್ ಆಗಿದೆ ಈ ರೀತಿ ಮಳೆ, ಬಿಡದ ಮಳೆ. ಹೆದ್ರಿಕೆ ಆಗ್ತಾ ಉಂಟು ಈ ಮಳೆಗೆ. ನಾನು ಟೆರೆಸ್ನ ಮೇಲ್ಗಡೆ ನೀರು ಬರ್ತಾ ಉಂಟು, ಹಾಗೆ ನೋಡಲಿಕ್ಕೆ ಬಂದದ್ದು ಡೈರೆಕ್ಟಾಗಿ ನೀರು ಬೀಳ್ತಾ ಉಂಟಾ ಅಂತ. ಒಮ್ಮೊಮ್ಮೆ ಡೈರೆಕ್ಟಾಗಿ ಟ್ಯಾಂಕಿಗೆ ಬೀಳುವುದಿಲ್ಲ ನೀರು, ಹಾಗಾಗಿ ನೋಡುವಂತ ಬಂದೆ. ಜಾರ್ತಾ ಉಂಟು, ಹಾಗೆ ಕೂಡ ಸ್ವಲ್ಪ ಹೆದರಿಕೆ ಕೂಡ ಆಗ್ತಾ ಉಂಟು.
ಮನೆ ಸುತ್ತ ನೀರು ನಿಲ್ಲದಾಗೆ ಆದಷ್ಟು ನೋಡಿ, ನೀರು ನಿಂತರೆ ನೀರು ಹೋಗಲಿಕ್ಕೆ ದಾರಿ ಮಾಡಿಕೊಡಿ. ಮನೆ ಸುತ್ತ ನೀರು ನಿಂತರೆ ತುಂಬ ಮತ್ತೆ ಪ್ರಾಬ್ಲಮ್ ಆಗ್ತದೆ, ಮನೆಗೆ ತೊಂದರೆ ಆಗ್ತದೆ. ಬೆಳಿಗ್ಗೆ ನಿನ್ನೆ ನೈಟ್ ಸ್ಟಾರ್ಟ್ ಆಗಿದೆ ಮಳೆ, ಹೆದರಿಕೆ ಆಗ್ತದೆ ಈ ರೀತಿ ಮಳೆ ಬರುವಾಗ, ಏನಾಗ್ತದೆ ಅಂತ ಒಂದು ಭಯ ಆಗ್ತಾ ಉಂಟು.
ಆಚೆ ಕಡೆ ಗದ್ದೆಯಲ್ಲೆಲ್ಲ ನೀರು ಫುಲ್ ಆಗಿದೆ, ನೀರು ನೋಡುವಾಗಲೇ ತುಂಬ ಭಯ ಆಗ್ತಾ ಉಂಟು.
ಇವತ್ತು ಮಳೆ ಬಿಡುದ್ರಲ್ಲಿಲ್ಲ, ಅಷ್ಟು ಮಳೆ. ಇಷ್ಟು ಮಳೆ ಹೋದ ವರ್ಷ ಸಹ ಬರಲಿಲ್ಲ ಅಷ್ಟು ಮಳೆ ಈ ಸಲ. ಮೇ ಲಾಸ್ಟಿಗೆ ಶುರುವಾದ ಮಳೆ, ಸ್ಟಾರ್ಟ್ ಆದ ಮಳೆ ಇಲ್ಲಿವರೆಗೆ ಕೂಡ ಎಂಡ್ ಆಗಲಿಲ್ಲ. ತುಂಬ ಹೆದರಿಕೆ ಆಗುದು ಈ ಥರ ಮಳೆ ಬರುವಾಗ, ಎಲ್ಲಿ ಏನಾಗ್ತದೆ ಅಂತ ಊಹೆ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಹಾಗೆ ಆಗಿದೆ. ಮಕ್ಕಳಿಗೇನು ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ಒಂಥರ ಸಮಾಧಾನ. ಮತ್ತೆ ಯಜಮಾನರು ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ಸ್ವಲ್ಪ ಒಂಥರ ಮನಸ್ಸಿಗೆ ಒಂಥರ ಭಯ ಆಗ್ತಾ ಇರ್ತದೆ. ಯಾಕೆಂದ್ರೆ ಅವರಿಗೆ ಒಂದು ಪ್ರಾಪರ್ ಪ್ಲೇಸ್ ಅಂತ ಡ್ಯೂಟಿ ಅಲ್ಲ, ಒಂದೊಂದು ಕಡೆಯಲ್ಲಿ ಕೆಲಸ ಇರ್ತದೆ. ಎಲ್ಲಿ ಕೆಲಸಕ್ಕೆ ಕರೀತಾರೆ ಅಲ್ಲಿಗೆ ಹೋಗ್ತಾರೆ ಅವರು, ಕ್ರೈನ್ ಆಪರೇಟರ್ ಅಲ್ಲ, ಹಾಗಾಗಿ ಹಾಗೆ ಮನಸ್ಸಲ್ಲಿ ತುಂಬ ಒಂಥರ ಅವ್ರು ಬರುವವರೆಗೆ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ ನನಗೆ. ಎಲ್ಲ ಕಡೆ ಗುಡ್ಡ ಎಲ್ಲ ಕುಸಿತಾ ಉಂಟಲ್ಲ, ಹಾಗಾಗಿ ತುಂಬ ಒಂಥರ ಭಯ. ಹೋಗದೆ ಮನೆಯಲ್ಲಿ ಕುತ್ಕೊಳ್ಳಿ ಅಂತ ಹೇಳಲಿಕ್ಕೆ ಕೂಡ ಆಗುದಿಲ್ಲ, ಯಾಕೆಂತ ಹೇಳಿದ್ರೆ ನಮ್ಮ ಹೊಟ್ಟೆ ತುಂಬಬೇಕಲ್ವಾ, ಹಾಗಾಗಿ ಅವ್ರು ಹೋಗ್ಲೇಬೇಕು. ಹಾಗೆ ಒಮ್ಮೆ ಮಳೆ ನಿಂತರೆ ಸಾಕು ಅಂತ ಆಗಿದೆ ಅಲ್ವಾ, ಒಮ್ಮೆ ಬಿಸಿಲು ಬಂದರೆ ಸಾಕು ಅಂತ ಆಗಿದೆ ಇವಾಗ ಎಲ್ಲರಿಗೆ ಕೂಡ. ನಾನು ಮೊನ್ನೆ ಮಿಶೋದಲ್ಲಿ ಎರಡು ಟೀ ಶರ್ಟ್ ಬುಕ್ ಮಾಡಿದ್ದೆ ನೋಡಿ, ಇದು ಮತ್ತೊಂದು ಇದು. ಇದು ನನ್ನ ಯಜಮಾನರಿಗೆ ಅಂತ ಬುಕ್ ಮಾಡಿದ್ದು, ಅವರಿಗೆ ಗೊತ್ತಿಲ್ಲದಾಗೆ ನಾನು ಬುಕ್ ಮಾಡಿದ್ದು. ಟೀ ಶರ್ಟ್ ತೆಗೀರಿ ಅಂತ ಹೇಳುವಾಗ ಅವ್ರು ತೆಗೆಯೋದಿಲ್ಲ, ಹಾಗಾಗಿ ನಾನೇ ಬುಕ್ ಮಾಡಿದೆ. ಬುಕ್ ಮಾಡಿ ಬರ್ಲಿಕ್ಕೆ ಆಗುವಾಗ ಹೇಳಿದೆ ಟೀ ಶರ್ಟ್ ಬುಕ್ ಮಾಡಿದ್ದೇನೆ, ಗೂಗಲ್ ಪೇ ಮಾಡಿ ಅಂತ. ಹಾಗೆ ಮತ್ತೆ ಕೊಟ್ಟರು. ಅವರು ಡ್ರೆಸ್ ಎಲ್ಲ ತೆಗೆಯೋದು ತುಂಬ ಕಮ್ಮಿ, ಹಾಗಾಗಿ ನಾನು ಬುಕ್ ಮಾಡಿದ್ದೆ ಅವರಿಗೆ. ಇಷ್ಟ ಆಯಿತು ನನಗೆ ಮಾತ್ರ ಇದು. ಇದು ಆಫ್ ಕೈ. ನೆತ್ತ ರೇಟ್ ಆಯ್ತು ಖುಷಿ? ಮುನ್ನೂರ ಮೂವತ್ತಕ್ಕೆ ಎರಡು ಎರಡು ಟೀ ಶರ್ಟ್. ಆಫ್ ಕೈ ಅಂತ ತೆಗ್ದದ್ದು ಮಾತ್ರ, ಇದು ಒಂದು ಮಾತ್ರ ಫುಲ್ ಕೈ ಬಂದಿದೆ. ಮತ್ತೆ ಅವ್ರು ಹೇಳಿದ್ರು ತೊಂದರೆ ಇಲ್ಲ, ಫುಲ್ ಕೈ ಆದ್ರೆ ಏನು ಹಾಕ್ಬೋದು ಅಂತ. ಹಾಗೆ ಇಷ್ಟ ಆಯ್ತು ನನಗೆ ಇದು, ತುಂಬ ಇಷ್ಟ ಆಯ್ತು ನನಗೆ ಈ ಕಲರ್. ಇದು ಆಫ್ ಕೈ ನೋಡಿ, ಮುನ್ನೂರ ಮೂವತ್ತಕ್ಕೆ ಎರಡು.
ಒಮ್ಮೊಮ್ಮೆ ಕಾಂಬೋ ಆಫರ್ ಇರ್ತದೆ. ಈ ಕಾಂಬೋ ಆಫರ್ ಇರುವಾಗ ನಾನು ಸರ್ಚ್ ಮಾಡ್ತಾ ಇರ್ತೇನೆ. ಸರ್ಚ್ ಮಾಡಿ ನಾನು ರಿವ್ಯೂ ನೋಡ್ತೇನೆ ಫಸ್ಟಿಗೆ, ಯಾರ್ದೆಲ್ಲ ರಿವ್ಯೂ ಯಾರೆಲ್ಲ ತೆಗೆದಿದ್ದಾರೆ ಅಂತ ರಿವ್ಯೂ ಹಾಕ್ತಾರಲ್ವ ಅದರಲ್ಲಿ. ಹಾಗಾಗಿ ತುಂಬ ಯಾವುದು ರಿವ್ಯೂ ಉಂಟು ಒಳ್ಳೇದು ಅಂತ ಗುಡ್ ಅಂತ ಹಾಕಿದ್ದಾರೆ, ಅದನ್ನು ನಾನು ಸೆಲೆಕ್ಟ್ ಮಾಡಿ ತೆಗಿತೇನೆ. ಹಾಗಾಗಿ ಇಲ್ಲಿವರೆಗೆ ನಾನು ತೆಗೆದ ಪ್ರಾಡಕ್ಟ್ ಎಲ್ಲ ಕೂಡ ಒಳ್ಳೇದಿತ್ತು, ಕ್ವಾಲಿಟಿ ಕೂಡ ಒಳ್ಳೇದುಂಟು. ಕಾಂಬೋ ಆಫರಲ್ಲಿ ಒಮ್ಮೊಮ್ಮೆ ಕೊಡ್ತಾರೆ ಅವರು. ಹಾಗೆ ಹಾಗೆ ನಾನು ಬುಕ್ ಮಾಡಿದ್ದೇನೆ ಅಲ್ವಾ. ಖುಷಿ ಖುಷಿಗೆ ಹಲ್ಲು ನೋವು, ಅವನಿಗೆ ಜ್ವರ. ಅವನು ಜ್ವರ ಆದರೂ ಸಹ ಕೂತ್ಕೊಳ್ಳೋದಿಲ್ಲ, ಬೊಬ್ಬೆ ಆಗ್ತಾ ಇದ್ದಾನೆ, ಜ್ವರ ಶೀತ ಎಲ್ಲ ಆಗಿದ್ದಾನೆ. ಇದು ನನಗೆ ಖುಷಿ ಮಾಡಿಕೊಟ್ಟ ಬ್ರೇಸ್ಲೈಟ್. ನಾನು ಕೈಗೆ ಇಲ್ಲದಿದ್ರೆ ಏನು ಹಾಕುದಿಲ್ಲ, ಅದಕ್ಕೆ ಅವಳು ನನಗೆ ಬ್ರೇಸ್ಲೈಟ್ ಮಾಡಿಕೊಟ್ಟಳು. ನಿನ್ನೆ ರಜೆ ಅಲ್ಲ, ಹಾಗೆ ಅವಳ ಮಾಲೆಯನ್ನು ಕಟ್ ಮಾಡಿ ನನಗೆ ಬ್ರೇಸ್ಲೈಟ್ ಮಾಡಿಕೊಟ್ಟಳು. ಒಂದು ಲವ್ ಚಿಹ್ನೆಯ ಲಾಕೆಟ್ ಕೂಡ ಉಂಟಿದ್ದಾರೆ. ನನಗೆ ಮಾತ್ರ ಕೆಲಸ ಮಾಡುವಾಗ ಕಿರಿಕಿರಿ ಆಗ್ತದೆ. ನನಗೆ ಈ ರೀತಿ ಮನೆಯಲ್ಲಿರುವಾಗ ಸಿಂಪಲ್ ಆಗಿರೋದು ಇಷ್ಟ, ಬಳೆ ಎಲ್ಲ ಹಾಕೋದು ಇಷ್ಟ ಇಲ್ಲ. ಮತ್ತು ಯಾರಾದರೂ ಬರುವಾಗ ಹೋಗಿ ಹಾಕ್ತೇನೆ ನಾನು, ಯಾರಾದರೂ ಏನಾದ್ರು ಬಂದು ಕೊಡ್ಬೋದು ಅಂತ. ಹಾಗೆ ಕಿರಿಕಿರಿ ಆಗೋದು ನನಗೆ. ಕಿವಿದು ಸಹ ಹಾಗೆ, ಇವಾಗಷ್ಟೇ ನಾನು ಹಾಕಿದ್ದು, ಇಲ್ಲಿವರೆಗೆ ನಾನು ಕಿವಿದು ಕೂಡ ಹಾಕಿರ್ಲಿಲ್ಲ. ಇದು ಸಿಂಪಲ್ ಆಗಿರ್ತೇನೆ. ಸ್ಟಿಕ್ಕರ್ ಸ್ಟಿಕ್ಕರ್ ಮಾತ್ರ ಹಾಕ್ತೇನೆ. ಸ್ಟಿಕ್ಕರ್ ಹಾಕಿದ್ರೆ ಮತ್ತೆ ಒಮ್ಮೊಮ್ಮೆ ಬಿದ್ದು ಬಿದ್ದು ಹೋಗ್ತದೆ. ಇವಾಗಿನ ಸ್ಟಿಕ್ಕರಿಗೆ ಗಮ್ಮಸ್ ಎಲ್ಲ ಏನು ಸಹ ಇಲ್ಲ, ಹಾಗಾಗಿ ಬಿದ್ದು ಹೋಗ್ತದೆ. ಹಾಗೆ ನಾನು ವೀಡಿಯೋಕ್ಕೆ ಬರುವಾಗ ನೆನಪಲ್ಲಿ ಹಾಕ್ತೇನೆ. ನಂದು ಪಾತ್ರೆ ತೊಳಿಲಿಕ್ಕೆ ಒಂದು ಬಾಕಿ ಇತ್ತು, ಹಾಗೆ ಒಂದು ಪಾತ್ರೆ ಒಂದು ತೊಳೆದು ಬಿಡುವ ಅಂತ ಸಮಿತ್ ಹೇಳಿದ, ನಾನು ವಿಡಿಯೋ ಮಾಡ್ತೇನೆ ಅಂತ. ಸಮಿತ್ ಒಮ್ಮೊಮ್ಮೆ ಸಮಿತಿಗೆ ಇಷ್ಟ ಆಗ್ತದೆ ವಿಡಿಯೋ ಮಾಡಲಿಕ್ಕೆ. ಎಲ್ಲರೂ ತಿಂದು ಹಾಕಿದ್ದಾರೆ ನನಗೆ ಪಾತ್ರೆ ತೊಳಿಲಿಕ್ಕೆ ಅಲ್ವಾ ಸಮಿತೆ? ಇದು ದೊಡ್ಡದಾಗುವಾಗ ಅವರವ್ರು ತೊಳಿಬೇಕು. ಸ್ವಲ್ಪ ದೊಡ್ಡದಾಗ್ಲಿ ಅಂತ ಕಾಯಿದ್ ನಾನು. ಸ್ವಲ್ಪ ದೊಡ್ಡದಾದ ನಂತರ ಅವರವರ ಪ್ಲೇಟ್ ಅವರವರು ತೊಳಿಬೇಕು. ನನಗೆ ವಿಮ್ ಲಿಕ್ವಿಡ್ ಅಲ್ಲಿ ಖುಷಿ ಆಗ್ತದೆ ಪಾತ್ರೆ ತೊಳಿಲಿಕ್ಕೆ. ನಾನು ಅದಕ್ಕೆ ಆಲ್ರೆಡಿ ನೀರೆಲ್ಲ ಹಾಕಿಟ್ಟಿದ್ದೇನೆ. ನಾನು ಇಪ್ಪತ್ತು ರೂಪಾಯಿಯ ನೋಡಿ ಈ ರೀತಿಯ ಪ್ಯಾಕೆಟ್ ತರು ಈ ರೀತಿದು ತರುದು ನಾನು. ಇದಕ್ಕೆ ಇಪ್ಪತ್ತು ರೂಪಾಯಿ. ಇದನ್ನು ಇದಕ್ಕೆ ಹಾಕಿ ನೀರೆಲ್ಲ ಹಾಕಿ ತೆಗೆದಿಡ್ತೇನೆ. ನಾನು ಒಂದೇ ಬೆಡ್ಶೀಟ್ ಒಗಿಲಿಕ್ಕಿರುದು ಇವತ್ತು, ಹಾಗೆ ನಾನು ಕೈಯಲ್ಲಿ ಒಗಿತಾ ಇದ್ದೇನೆ. ಮೆಷಿನಲ್ಲಿ ಹಾಕಿದ್ರೆ ಸುಮ್ಮನೆ ನೀರು ಸಹ ಸುಮ್ಮನೆ ತುಂಬ ವೇಸ್ಟ್ ಆಗ್ತದೆ. ಮತ್ತೆ ಕರೆಂಟ್ ಹೋದ್ರೆ ಅದಕ್ಕೋಸ್ಕರ ಕಾಯಬೇಕಾಗ್ತದೆ. ಕೈಯಲ್ಲಿ ಒಗೆದು ಆಮೇಲೆ ಡ್ರೈ ಮಾಡಲಿಕ್ಕೆ ಹಾಕಿ ಬಿಡುವ ಅಂತೇಳಿ.
ಇದನ್ನೊಂದು ಡ್ರೈ ಮಾಡಲಿಕ್ಕೆ ಹಾಕ್ತೇನೆ ಮೆಷಿನಲ್ಲಿ. ಮಳೆಗಾಲಕ್ಕೆ ಕರೆಕ್ಟಾಗಿ ಒಣಗುವುದಿಲ್ಲ ಅಲ್ಲ. ಬಟ್ಟೆ ನಾನು ಆ ರೂಮಲ್ಲೇ ಹಾಕ್ತಾ ಇದ್ದೇನೆ. ಈ ಮಳೆಗೆ ಮತ್ತೆ ಏನು ಮಾಡೋದಲ್ಲ, ಹೊರಗೆ ಎಲ್ಲಿಯಾದರೂ ಹಗ್ಗ ಕಟ್ಟಿದರೆ ಕೂಡ ಈ ಗಾಳಿಗೆ ನಿಲ್ಲಿಕ್ಕಿಲ್ಲ ಬಟ್ಟೆಗಳು. ಹಾಗೆ ಈ ಬೆಡ್ಶೀಟ್ ಉಂಟಲ್ಲ, ಇದು ಕೂಡ ನಾನು ಮಿಶೋದಿಂದ ತೆಗೆದದ್ದು, ತುಂಬ ಒಳ್ಳೆಯದುಂಟು. ಎಲಾಸ್ಟಿಕ್ ಬೆಡ್ಶೀಟ್ ಉಂಟಲ್ಲ, ಅದು ಇದು ಎಷ್ಟೋ ಮುನ್ನೂರು ರೂಪಾಯಿನ ಕೊಟ್ಟಿದ್ದೇನೆ. ಪಿಲ್ಲೋ ಕವರ್ ಕೂಡ ಉಂಟು ಎರಡು ಇದರಲ್ಲಿ, ತುಂಬ ಒಳ್ಳೆಯದಿದೆ. ಎರಡು ಮೂರು ಸಲ ವಾಶ್ ಮಾಡಿದೆ. ಮಳೆಗಾಲದವರೆಗೆ ಇಲ್ಲಿ ಆ ಬಟ್ಟೆಗಳೆಲ್ಲ ಹಾಕುವ ಅಂತ, ಮತ್ತೇನು ಮಾಡೋದು. ನಮ್ಮ ಮುನ್ನಿ ನೋಡಿ ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಎಂತ ಮುನ್ನಿ ನಿಂಚಿದಿಲೆ ಇಂಚಿ ಇಂಚಿದಿಲೆ ಇಂಚೆ ಬಿಟ್ಟರೆ ಎಂತ ಇಂಚ ಇಂಚ ತಗೋ ಇಂಚ. ಪಾಪ ಬೇಕಿದು ಅಲ್ವಾ, ನೀನು ಪಾಪ ಅಲ್ಲ ತುಂಬ. ಹಾಯ್ ಮಾಡು, ಹಾಯ್ ಹಾಯ್. ಇಲ್ಲಿ ಇಲ್ಲಿ ನೋಡಿ, ಹಾಯ್ ಹಾಯ್ ಹಾಯ್. ಪಾಪ ತುಂಬ ಇಷ್ಟ ನನಗೆ. ಇಲ್ಲಿ ಇಲ್ಲಿವರೆಗೆ ತಂದ ಬೆಕ್ಕಲ್ಲಿ ನನಗೆ ಇಷ್ಟ ಆದ ಬೆಕ್ಕು ಇದು. ಏನು ಹೇಳಿದರೆ ನಾವು ಹೇಳಿದಾಗುಂಟು ಹಾಗೆ. ಇದನ್ನು ಹೋಗದಿದ್ರೆ ಸಾಕು, ಅದೇ ನನಗೆ ಬೇಸರ. ದೊಡ್ಡದಾಗುವಾಗ ನಾನು ಅವತ್ತು ಹೇಳಿದಲ್ಲ, ದೊಡ್ಡದಾಗುವಾಗ ಮತ್ತೆ ಹೋಗ್ತದೆ, ಇರುವುದಿಲ್ಲ. ಹಾಗೆ ಗೊಬ್ಳೆ ಗೊಬ್ಳೆ ಕೈ ಮಾತ್ರ ಅವಾಗವಾಗ ವಾಶ್ ಮಾಡ್ತದೆ. ಬೆಕ್ಕಿನ ರೋಮ ಶರೀರದೊಳಗಡೆ ಹೋಗಬಾರ್ದು ಅಂತ ಹೇಳ್ತಾರೆ, ತುಂಬ ಡೇಂಜರ್ ಅಂತೆ ಅದು. ಹಾಗೆ ನನ್ನ ಮಕ್ಕಳ ಹತ್ರ ಸಹ ಹಾಗೆ ಅವಾಗವಾಗ ವಾಶ್ ಮಾಡಲಿಕ್ಕೆ ಹೇಳ್ತೇನೆ ಮುಟ್ಟಿದ್ರೆ. ಹಾಗೆ ನಾನು ಸಮಿತ ನೋಡ್ತಾ ಇರ್ತೇನೆ ಅವನು ಯಾವಾಗ ಮುಟ್ಟುತ್ತಾನೆ ಅಂತ. ಮಕ್ಕಳಿಗೆ ಒಮ್ಮೊಮ್ಮೆ ಗೊತ್ತಾಗುದಿಲ್ಲ ಹಾಗೆ. ಹಾಗೆ ಇನ್ನು ಮಧ್ಯಾಹ್ನದ ಅಡಿಗೆ ಕೆಲಸ ಆಗಬೇಕು. ಮಧ್ಯಾಹ್ನಕ್ಕೆ ಮೊಟ್ಟೆ ಪದಾರ್ಥ ಮಾಡಬೇಕು. ಮೊಟ್ಟೆ ಉಂಟು, ಬಟಾಟೆ ಉಂಟು, ಅದು ಹಾಕಿ ಸಾಂಬಾರು ಮಾಡಬೇಕು ಅಂತಿದ್ದೇನೆ. ಮತ್ತು ಮೀನು ಸಹ ಇವಾಗ ಫ್ರೆಶ್ ಮೀನೆಲ್ಲ ಸಿಗುದಿಲ್ಲ, ಒಮ್ಮೊಮ್ಮೆ ಸಿಗ್ತದೆ, ಹೇಳಲಿಕ್ಕೆ ಆಗುದಿಲ್ಲ. ಇವಾಗ ಮೀನೆಲ್ಲ ಸ್ವಲ್ಪ ಕಮ್ಮಿ, ಮೀನು ಕೋಳಿ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ ವೆಜ್ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೇವೆ ಇವಾಗ. ಹಾಗೆ ಹೊರಗಡೆ ಎಲ್ಲ ಹೋಗೋದೇನೋ ಒಂಥರ ಆಸೆ ಆಗ್ತಾ ಉಂಟು ಹೊರಗಡೆ ಎಲ್ಲ ಹೋಗಲಿಕ್ಕೆ. ಇನ್ನು ಈ ಮಳೆ ಕಮ್ಮಿ ಆಗದಂತೂ ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಇವಾಗ ಹೊರಗಡೆ ಹೋಗ್ಲಿಕ್ಕೆ ಸಹ ಹೆದರಿಕೆ ಆಗ್ತದೆ, ಇಲ್ಲಿ ಏನಾಗ್ತದೆ ಅಂತ ಗೊತ್ತಾಗುದಿಲ್ಲ ಹಾಗೆ. ಹಾಗಾಗಿ ಇವತ್ತಿದೊಂದು ಚಿಕ್ಕ ವ್ಲಾಗ್, ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.